ಅದೇ ಆ, ಉತ್ತರ ಕರ್ನಾಟಕ ಭಾಗದಲ್ಲಿ ಅಥವಾ ತುಮಕೂರಿಂದ ದಾಟ್ಕೊಂಡು ವಿಮಾನ ನಿಲ್ದಾಣ ಮಾಡಿದ್ರೆ ಉತ್ತರ ಕರ್ನಾಟಕ ಅಭಿವೃದ್ಧಿಗೆ ಅನುಕೂಲ ಆಗುತ್ತೆ ಅನ್ನೋ ಚರ್ಚೆ ಬಂತು ಸರ್.
ನೋಡೀಗ ಇಲ್ಲಿ ಇರುವಂಥ ವಿಷಯ, ಬೆಂಗಳೂರಿನಲ್ಲಿ ಏನು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆ, ಅದು ಎರಡು ಸಾವಿರದ ಮೂವತ್ತ್ಮೂರು ಮೂವತ್ತೈದಗೆ ತನ್ನ ಸಾಮರ್ಥ್ಯ ಏನಿದೆ ಹಂಡ್ರೆಡ್ ಮಿಲಿಯನ್ ಪ್ಯಾಸೆಂಜರ್ಸ್ ಅದು ರೀಚ್ ಆಗುತ್ತೆ. ಹೀಗಾಗಿ ಎರಡನೇ ಏರ್ಪೋರ್ಟು ಎರಡು ಸಾವಿರದ ಮೂವತ್ತೈದಕ್ಕೆ ನಮಗೆ ಮೂವತ್ತ್ಮೂರು ಮೂವತ್ತೈದಕ್ಕೆ ಅದು ತಯಾರಾಗಬೇಕು. ಎರಡು ಸಾವಿರದ ಮೂವತ್ತ್ಮೂರವರೆಗೆ ಇವತ್ತು ಇಪ್ಪತ್ತೈದು ವರ್ಷ ಬಯಲ್ಗೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಒಂದು ಸ್ಪೆಷಲ್ ಕ್ಲಾಸ್ ಇದೆ. ಮತ್ತೊಂದು ಏರ್ಪೋರ್ಟು ಇವತ್ತು ನೂರ ಐವತ್ತು ಕಿಲೋಮೀಟರ್ದಲ್ಲಿ ಎರಡು ಸಾವಿರದ ಮೂವತ್ತ್ಮೂರವರೆಗೆ ಅದು ವಯಬಿಲಿಟಿ ಇನ್ಕ್ರೀಸ್ ಮಾಡುವ ಸಲುವಾಗಿ ಇವತ್ತೊಂದು ಸಲ ಕೊಟ್ಟಿರುವಂಥದ್ದು. ಅದು ಮುಕ್ತಾಯ ಮುಂಚಿತವಾಗಿ ಬೆಂಗಳೂರಿಗೆ ಒಂದು ಎರಡನೇ ವಿಮಾನ ನಿಲ್ದಾಣ ಆಗಬೇಕು. ಅದು ಬೆಂಗಳೂರು ವಿಮಾನ ನಿಲ್ದಾಣ ಏನಿದೆಯಲ್ಲ ಅದು ಐವತ್ತು ಕಿಲೋ ಬೆಂಗಳೂರಿಂದ ಐವತ್ತು ಕಿಲೋಮೀಟರ್ ಹೊರಗಡೆ ಆದರೆ, ಹತ್ತಿರ ಆದರೆ ಅದಕ್ಕೆ ಜನ ಬರ್ತಾರೆ. ಬೇರೆ ಬೇರೆ ಜಿಲ್ಲೆಗೆ ತುಮಕೂರಿಗಾಗಲಿ, ಮತ್ತೊಂದಾಗಲಿ, ಬಿಜಾಪುರ ಆಗಲಿ, ಹುಬ್ಬಳ್ಳಿ ಆಗಲಿ, ಬೆಳಗಾವಿ ಆಗಲಿ, ಅಲ್ಲಿ ಜಿಲ್ಲಾ ಏರ್ಪೋರ್ಟ್ಗಳು ಬೇರೆ. ಇದು ಬೆಂಗಳೂರಿನ ಸಂಬಂಧಿಸಿದಂಥ ಬೆಂಗಳೂರು ಜನತೆಗೆ ಅನುಕೂಲ ಆಗಬೇಕು, ಬೆಂಗಳೂರಿನ ಬೆಂಗಳೂರಿಗೆ ಅನುಕೂಲ ಆಗಬೇಕು, ಬೆಂಗಳೂರಿನ ಎಲ್ಲ ಬಿಸ್ನೆಸ್ಸಸ್ಗೆ ಅನುಕೂಲ ಆಗಬೇಕು, ಬೆಂಗಳೂರಿನ ಸರ್ವಾಂಗ ಅಭಿವೃದ್ಧಿ ಆಗಬೇಕು ಮತ್ತು ನಾವು ಗ್ಲೋಬಲಿ ನಾವು ದಿವಸ ನಾವು ಕಾಂಪಿಟೇಟಿವ್ ಇರಬೇಕು. ಆ ದೃಷ್ಟಿಯಲ್ಲಿ ಮೆರಿಟ್ ಆಧಾರ ನಾನು ಹೇಳ್ತೀನಿ, ನನಗೆ ಯಾವುದೇ ಒಂದು ಆಸಕ್ತಿ ಇಲ್ಲ. ನನಗೆ ಇರುವಂಥದ್ದು ಮೆರಿಟ್ ಆಧಾರದ ಮೇಲೆ ಬೆಂಗಳೂರು ಹಿತದೃಷ್ಟಿಯಿಂದ ನಮ್ಮ ಏನು ಎಲ್ಲ ಸಾಧಕ ಬಾಧಕಗಳನ್ನ, ಎಲ್ಲ ಇನ್ಪುಟ್ಸ್ ಏನು ನಮಗೆ ಮಾಹಿತಿಗಳನ್ನು ಪಡ್ಕೊಂಡು ಎಲ್ಲ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದೀವಿ. ಎಲ್ಲವನ್ನು ಕನ್ಸಿಡರ್ ಮಾಡಿ ಪ್ಯೂರ್ಲಿ ಸ್ಟ್ರಿಕ್ಟ್ಲಿ ಆನ್ ಮೆರಿಟ್ ಇವತ್ತಿನ ದಿವಸ ನಾನು ಹೇಳ್ತಾ ಇದ್ದೀನಿ, ರಿಪೀಟ್ ಮಾಡ್ತದಲ್ಲಿ ಪ್ಯೂರ್ಲಿ ಸ್ಟ್ರಿಕ್ಟ್ಲಿ ಆನ್ ಮೆರಿಟು ಇವತ್ತಿನ ದಿವಸ ಈ ನಿರ್ಧಾರ ಆಗ್ತದೆ. ಇನ್ನು ಕೆಲವೇ ದಿನಗಳಲ್ಲಿ ಇವತ್ತಿನ ದಿವಸ ನಾವು ಅದನ್ನು ಏರ್ಪೋರ್ಟ್ ಆಫ್ ಇಂಡಿಯಾಗೆ ಕಳಿಸ್ತೇವೆ.
ಸರ್, ಜಾಗ ಗುರುತಿಸಿದ್ದೀರಾ ಹೇಗೆ ಸರ್?
ನಾನು ಅದೇ ಹೇಳೋದಿಲ್ಲ, ಜಾಗ ನಾನು ಭಾಳಷ್ಟು ನಾಲ್ಕೈದು ಜಾಗಗಳಿದ್ದಾವೆ, ಅದರಲ್ಲಿ ಎಲ್ಲ ಸಾಧಕ ಬಾಧಕಗಳೆಲ್ಲನೂ ತೆಗೆದುಕೊಂಡು ಒಂದು ಅಂತಿಮ ನಿರ್ಧಾರವನ್ನು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ನಿರ್ಧಾರ ಮಾಡ್ತೇವೆ.
ಸರ್, ಇನ್ನೂ ಸರ್ ಸರ್ ಈಗ ಹೊರಟ್ಟಿಯವರೊಂದು ಮಾತು ಹೇಳಿದ್ದಾರೆ ಸರ್, ಆ ವಿಧಾನ ಪರಿಷತ್ನಲ್ಲಿ ಆಗಿರ್ತಕ್ಕಂಥ ವಿಡಿಯೋ ಏನು ವೈರಲ್ ಆಗ್ತಾ ಇದೆ ಅದು ಫೇಕ್ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ನೆಕ್ಸ್ಟ್ ನಾನು ನೋಡಿ ಹೊರಟ್ಟಿಯವರು ಅವರು ಸಭಾ ವಿಧಾನಸಭಾ ಅಧ್ಯಕ್ಷರು, ಅವರು ಹೇಳಿದಾರಂದ್ರೆ ಅದಕ್ಕೆ ನಾನು ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡಲಿಕ್ಕೆ ಬಯಸೋದಿಲ್ಲ. ಯಾಕಂದರೆ ವಿಧಾನಸಭಾ ಅಧ್ಯಕ್ಷರು ಹೇಳಿದ ಮೇಲೆ is the custodian, ಅವ್ರು ಹೇಳಿದ ಮೇಲೆ ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಒಂದು ಸತ್ಯ, ಇವತ್ತು ದಿವಸ ಇವತ್ತು ಯಾರೋ ಒಬ್ಬರ ಹೆಣ್ಮಗಳು ಇವತ್ತು ಏನು ಬಿ ಜೆ ಪಿಯವರು ದೇಶಭಕ್ತಿ ಬಗ್ಗೆ, ನಮ್ಮ ದೇಶದ ಸಂಸ್ಕೃತಿ ಬಗ್ಗೆ, ಇತಿಹಾಸ ಬಗ್ಗೆ ಆ, ಎಲ್ಲವನ್ನ ಮಾತನಾಡ್ತಾರೆ. ಈ ಒಂದು ಪದ ಏನು ಪ್ರಯೋಗ ಮಾಡಿದ್ದಾರೆ ಸಿ ಟಿ ರವಿಯವರು, ಆ ಪದ ಬಹುಶಃ ಯಾವ ಹೆಣ್ಮಗಳು ಕೂಡ ಇವತ್ತಿನ ದಿವಸ ಅವರು ಸೃಷ್ಟಿ ಮಾಡ್ಕೊಂಡು ಹೇಳುವಂಥ ಪದ ಅಲ್ಲ ಅದು. ನನಗೆ ಹಿಂಗೆ ಅಂದಿದ್ದಾರಂತೆ ಯಾವ ಹೆಣ್ಮಗಳು ಕೂಡ ಅನ್ಲಿಕ್ಕೆ ಸಾಧ್ಯ ಇಲ್ಲ. ಸೃಷ್ಟಿ ಮಾಡ್ಕೊಂಡು ಯಾರಾದರೂ ನನಗೆ ಹಿಂಗೆ ಅಂದಿದ್ದಾರೆ, ಆ ಪದ ಅಂದಿದ್ದಾರೆ ಅಂತ ಯಾರಾದರೂ ಹೇಳಕ್ಕೆ ಸಾಧ್ಯ ಇದೆಯಾ? ನೀವು ವಿಚಾರ ಮಾಡಿ, ಸಾಧ್ಯ ಇದೆಯಾ ಆ ಪದ ಉಪಯೋಗಿಸ್ಲಿಕ್ಕೆ? ಯಾರಾದರೂ ಈ ರೀತಿ ಆ, ಷಡ್ಯಂತ್ರ ಮಾಡಬೇಕಾಗಿದ್ರೆ ಇಂಥ ಈ ಪದ ನನಗೆ ಬಯಸಿದ್ದಾರೆ ಅಂತ ಹೇಳ್ಕೊಂಡು ಯಾವ ಹೆಣ್ಮಗಳು ಇವತ್ತಿನ ದಿವಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ತಾವು ಕುಲಂಕಷವಾಗಿ ವಿಚಾರ ಮಾಡಿ, ಸಾಧ್ಯ ಇದೆಯಾ ಅದು? ಹೀಗಾಗಿ ಆ ಪದ ಬಳಸಿರುವಂಥದ್ದು ಬಹಳ ಅದು ಇವತ್ತು ಯಾವುದೇ ಹೆಣ್ಮಗಳಿರಲಿ, ಯಾವುದೇ ಹೆಣ್ಮಗಳಿಗೆ ಇವತ್ತು ದಿವಸ ಲಕ್ಷ್ಮೀ ಹೆಬ್ಬಾಳ್ಕರ್ ಅಲ್ಲ, ಯಾವುದೇ ಒಂದು ಹೆಣ್ಮಗಳಿಗೆ ಆ ಪದ ಉಪಯೋಗಿಸಿದರೆ ಅದು ಘೋರವಾದಂಥ ಅಪವಾದ. ಅದು ಯಾರಂದ್ರೆ ಚಿಂತಕರ ಚಾವಡಿಯಲ್ಲಿ, ಮೇಲ್ಮನೆಯಲ್ಲಿ, ವಿಧಾನಸಭೆಯಲ್ಲಿ.